ಶನಿ ಒಳ್ಳೆಯ ದೇವರು ಸಂಗೀತಾಗೆ ಸಂತೈಸಿದ ಕಾರ್ತಿಕ್. ಬಿಗ್ ಬಾಸ್ ಮನೆಯ ಆಟ ಮುಗಿಲಿಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಫಿನಾಲೆ ಅಂಚಿನಲ್ಲಿರುವಂತಹ ದೊಡ್ಡ ಮನೆಯ ಆಟ ಸಾಕಷ್ಟು ಟ್ವಿಸ್ಟ್ ಮತ್ತು ಟರ್ನ್ ಅನ್ನು ಪಡೆದು ಮುಂದೆ ಸಾಗ್ತಾ ಇದೆ. ಸಂಗೀತಾಗೆ ಶನಿ ಎಂದಿದ್ಯಾರು ಎಂಬ ವಿಚಾರಕ್ಕೆ ಬ್ರೇಕ್ ಬಿದ್ರೂ ಕೂಡ ಕಾರ್ತಿಕ್ ಮತ್ತು ಚಾರ್ಲಿ ನಟಿಯ ಜಗಳಕ್ಕೆ ಬ್ರೇಕ್ ಬಿದ್ದಿಲ್ಲ. ನಿನ್ನೆಯ ಎಪಿಸೋಡ್ನಲ್ಲಿ ಕಾರ್ತಿಕ್ಗೆ ಕಿಚ್ಚನ ಕ್ಲಾಸ್ ಬಳಿಕ ಸಂಗೀತ ಕಾರ್ತಿಕ್ ನಡುವೆ ವಾಕ್ಸಮರ ನಡೆದಿದೆ. ಬಿಗ್ ಮನೆಗೆ ಕಾಲಿಟ್ಟಾಗ ಕಾರ್ತಿಕ್ ಸಂಗೀತ ನಡುವೆ ಉತ್ತಮ ಬಾಂಧವ್ಯವಿತ್ತು. ಇಬ್ಬರ ಫ್ರೆಂಡ್ಶಿಪ್ ಬಗ್ಗೆ ಮನೆ ಮಂದಿಯೆಲ್ಲ ಮಾತನಾಡ್ಕೊಳ್ತಿದ್ರು. ಸಂಗೀತ, ಕಾರ್ತಿಕ್, ತನಿಷಾ ಮೂವರು ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು. ಈಗ ಮೂರು ಜನ ಮೂರು ದಿಕ್ಕಾಗಿದ್ದಾರೆ. ಕೆಲ ದಿನಗಳ ಹಿಂದೆ ವರ್ತೂರ್ ಬಳಿ ಮಾತನಾಡುವಾಗ ಮನೆಯ ಶನಿ ಸಂಗೀತ ಅಂತ ಹೇಳಿ ಕಾರ್ತಿಕ್ ಹೇಳಿದ್ರು. ಈ ವಿಚಾರ ವಾರಾಂತ್ಯದಲ್ಲಿ ಚರ್ಚೆಯಾಗಿ ಹೇಳಿದ್ದು ಯಾರು ಎಂಬ ಕ್ಲಾರಿಟಿ ಕೂಡ ಸಂಗೀತಕ್ಕೆ ಸಿಕ್ಕಿದೆ. ತನ್ನ ತಪ್ಪನ್ನ ವರ್ತೂರ್ ಮೇಲೆ ಹಾಕ್ಲಿಕ್ಕೆ ಹೋದಂತಹ ಕಾರ್ತಿಕ್ಗೆ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದನ್ನೆಲ್ಲ ಅರಿತ ಸಂಗೀತ ಫುಲ್ ಗರಂ ಆಗಿದ್ದಾರೆ. ಸ್ಪಷ್ಟನೆ ನೀಡಲು ಬಂದ ಕಾರ್ತಿಕ್ಗೆ ಚಾರ್ಲಿ ನಟಿ ಕಿಡಿಕಾರಿದ್ದಾರೆ. ಶನಿ ಅಂತ ಮಾತು ಬಂದಾಗ ಆ ವಿಚಾರ ನೆನಪೇ ಇರಲಿಲ್ಲ ಅಂತ ಹೇಳಿ ಕಾರ್ತಿಕ್ ಹೇಳಿದಾಗ, ನೀವು ಹೇಳಿದ್ದು ನಿಮಗ್ ನೆನಪಿರ್ಲಿಲ್ಲ, ಬೇರೆಯವರು ಹೇಳಿರೋದು ಯಾವಾಗ್ಲೂ ಕೂಡ ನೆನಪಿರುತ್ತೆ ಅಂತೇಳಿ ಸಂಗೀತ ಕುಟುಕಿದ್ದಾರೆ. ಬೇರೆಯವರನ್ನ ಕೆಳಗಿಳಿಸಬೇಕು ಅಂದ್ರೆ ಅವೆಲ್ಲ ನೆನಪಿರುತ್ತೆ ಎಂದಿದ್ದಾರೆ. ಅಲ್ಲಿ ಈ ವಿಷಯ ಚರ್ಚೆ ಆಗುವಾಗ ಫನ್ ಆಗಿ ಮಾತನಾಡಿದ್ದು ಎಂದಿದ್ದಕ್ಕೆ ಇದು ತಮಾಷೆ ಮಾಡುವ ವಿಚಾರನ ಅಂತೇಳಿ ಸಂಗೀತ ಸಿಟ್ಟಾಗಿದ್ದಾರೆ. ಶನಿ ಅಂತ ಕರೆಯೋದು ತಮಾಷೆ ಅಲ್ವೇ ಅಲ್ಲ ಅಂಥೇಳಿ ಸಂಗೀತ ಗುಡುಕ್ತಾರೆ. ನೀವು ನನಗೆ ಬಕೆಟ್ ಎಂದಿದ್ದೀರಿ ಅಂಥೇಳಿ ಕಾರ್ತಿಕ್ ಸಮರ್ಥನೆ ನೀಡುವ ಕೆಲಸವನ್ನ ಮಾಡ್ತಾರೆ. ನಾನು ಎಂದೂ ಕೂಡ ಬೆನ್ನ ಹಿಂದೆ ಮಾತನಾಡುವ ವ್ಯಕ್ತಿಯಲ್ಲ ಅಂತ ಹೇಳಿದ್ರು. ಬಳಿಕ ಶನಿ ಒಳ್ಳೆಯ ದೇವರೇ ಬಿಡಿ ಅಂತೇಳಿ ಸಮಜಾಯಿಷಿ ಕೊಟ್ಟ ಕಾರ್ತಿಕ್ಗೆ ನಿಮ್ಮ ತಪ್ಪನ್ನ ಚೆನ್ನಾಗಿಯೇ ಕವರ್ ಅಪ್ ಮಾಡ್ಕೊಳ್ತೀರಾ ಬಿಡಿ ಅಂತೇಳಿ ಟಾಂಗ್ ಕೊಟ್ಟಿದ್ದಾರೆ. ಚೆನ್ನಾಗಿದ್ದ ಜೋಡಿಯ ನಡುವೆ ಕೆಲ ವಿಚಾರಗಳಿಂದ ಬಿರುಕು ಮೂಡಿದೆ. ಫಿನಾಲೆ ಮುಗಿಯೋದ್ರ ಒಳಗೆ ಈ ಜೋಡಿ ಮತ್ತೆ ಒಂದಾಗ್ಲಿ ಅಂತೇಳಿ ಅಭಿಮಾನಿಗಳು ಆಸೆ ಪಡ್ತಿದ್ದಾರೆ. ಅದು ನೆರವೇರುತ್ತಾ ಕಾದ್ ನೋಡ್ಬೇಕಿದೆ. Digital desk, public music.